ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ Lakshmi Sutagatti ಮಾತಾಡತ್ತೀನಿ. ನನ್ನ ಚಾನಲ್ಗೆ ಎಲ್ಲರಿಗೂ welcome. Guys, ಏನಪ್ಪ ಮಾಡ್ರ ಅಂತಂದ್ರೆ, ಇವತ್ತು ನಾನು ನಮ್ಮ ತಮ್ಮ ಸೇರಿಕಾರ ಎಲ್ಲಿಗೆ ಹೊಂಟೇವಿ ಅಂತಂದ್ರೆ, ಎಲ್ಲ ಹೊಂಟಿವಿ ದೋಸ್ತಿ ಇವತ್ತು?
ನಮ್ಮ ಊರಿಗೆ ಹೊಂಟೇವಿ.
ಯಾವ ಊರು ನಿಮ್ದು?
ಸುತ್ತಗಟ್ಟಿ.
ಏನು ತಿನ್ನತಿ?
ಇಡ್ಲಿ.
ಯಾರಿಗೆ?
ನಂಗೆ.
ನಂಗೆ?
ನಿಂಗಿಲ್ಲ.
ಹುಚ್ಚಾಂಟೆ.
ದೋಸೆ, ಇಡ್ಲಿ, ಸಾಂಬಾರ್,
ಚಟ್ನಿ ಚಟ್ನಿ, ದೋಸೆ, ಇಡ್ಲಿ, ಸಾಂಬಾರ್, ಚಟ್ನಿ ಚಟ್ನಿ ತೇನೆ ಮುಚ್ಕೊಂಡ್. ಗೈಸ್, ಇಲ್ಲಿ ನೋಡ್ರಿ, ನಮ್ಮವರು ದೋಸೆ ಇಡ್ಲಿ, ಸಾರಿ, ಇಡ್ಲಿ ಪ್ರಿಪೇರ್ ಮಾಡತ್ತಾರ. ಯಾರಿಗೆ ಕಟ್ಟತ್ತೀವ?
ಅಮ್ಮ.
ನೋಡ್ರಿ, ಇದು ಸುತ್ತಗಟ್ಟಿಗೆ ರೆಡಿ ಆಗಾಕತ್ತೈತ್ರಿ ಹೋಗಾಕ. ಗೈಸ್ ನೋಡ್ರಿ, ನಾವು ಒಂದು ಮಸ್ತ್ ಒಂದು ನಾಲ್ಕೈದು ಇಡ್ಲಿ ಪದ್ಲಿ ಹೊಡೆದು ರೆಡಿಯಾಗಿ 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 ಏನ್ರಿ ರೆಡಿಯಾಗಿ ಮತ್ತೆ ಹಾಂ ತೋರ್ಸ.
ಸಾರ.
ಇದ್ರ ಕಟ್ಬೇಕಂದ್ರೆ ವಾಪಸ್ ಇಸ್ಕೊಂಡ್ ಬರ್ಬೇಕಂತ್ರಿ ಗೈಸ್. ಏನಪ್ಪ ಅದು ಇಲ್ಲ ಅಷ್ಟ ಆತಿಲ್ಲ, ಪಟ್ ಪಟ್ ಕಟ್ರಿ ಬಿಸ್ ಆತ ಚಟ್ನಿ. ನೋಡ್ರಿ ಗೈಸ್, ಚಟ್ನಿ ರೆಡಿ ಆಗೈತ್ರಿ, ಇಡ್ಲಿ ರೆಡಿ ಆಗೈತ್ರಿ. ನಾವು ಅಂದ್ರಿ ಚಟ್ನಿ ಇಡ್ಲಿ ನಾವು ಒಂದು ನಾಲ್ಕು ಹೊಡೆದ್ಕಾರ ನಾವು ಹಂಗೆ ದಾರಿ ಹಿಡೀನ್ರಿ. ಯಾಕಂದ್ರೆ ಬಿಸಿಲು ನೋಡ್ರಿ, ಭಾಳ ಕೆಟ್ಟ ಬಿಸಿಲು ಐತಿ. ಈಗ ನೋಡ್ರಿ, ನೀ ಬರೀ ಮಕ್ಕೊಂಡು ಇದಿ ಮಾಡ್ದು ಮಾಡ, ಬರೀ ರೂಮ್ನಾಗ ಏನು ಕೆಲಸ ನಿನಗೆ ಕಿತ್ತು ಗುಡ್ಡೆ ಹಾಕೋದೇನಿಲ್ಲ, ಬರೀ ಮಕ್ಕೊಳ್ದ ಅಯ್ಯವ್ವ ಅಯ್ಯವ್ವ ನಾಸ್ತಾಳ. ಗೈಸ್ ನೋಡ್ರಿ, ನಂದು ಇಡ್ಲಿ ಬಂದೈತ್ರಿ ಗೈಸ್. ಈಗ ನಾನು ಪಟ ಪಟ ತಿಂತೀನಿ, ಪಟ ಪಟ ತಿಂದು ರೆಡಿ ಆಕೇನಿ. ರೆಡಿ ಆಗೇನಲ್ಲ ನಾ ಈಗ?
ಇನ್ನೊಂದು ಸ್ವಲ್ಪ ಮೇಕಪ್ ಉಳ್ದತ್ತೇನು?
ಸ್ವಲ್ಪ ಸುಮ್ಮನೆ ಲಿಪ್ಸ್ಟಿಕ್ ಅಟ್ಟ.
ಇದೇನು ಕೆಂಪು ಹತ್ತ?
ನಾನು ಲಿಪ್ಸ್ಟಿಕ್ ಹಚ್ಕೊಂಡಿಲ್ಲ. ನನ್ನ ತುಟಿ ಎಷ್ಟು ಕೆಂಪು ಗೊತ್ತೈತಿ ಈಗ?
ಗೊತ್ತಿಲ್ಲ, ಎಲ್ಲಿ ಇರಬೇಕು ಕಡ್ದ.
कैसा लगा मेरा मजाक?
ಗೈಸ್, ಬರೀ ಇಡ್ಲಿ ತಿನ್ನೋಣ.
ಅವ್ರ ಫೋನ್ ಯಾವ್ದಾರ ಹೆಂಗೆ ತಿಂತಾರೋ, ಏನು ಮಾತಾಡ್ತಾರೋ.
ಅವ್ರ ಫೋನಾಗಿದ್ರು.
ಮನ್ಯಾಗ ಮಾಡ್ಕೊಂಡ್ ತಿನ್ಬೇಕಿಲ್ಲ, ಹೋಟೆಲ್ಗೆ ಹೋಗಿ ಪಾಪ ರೊಕ್ಕ ಕೊಡೋ ಅವ್ರಿಗೆ.
ಒಂದು ಸ್ಕ್ರೀನ್ಶಾಟ್ ಹೊಳಗೆ ಕಳಿಸ್ತೀನಿ ನಾನು ಇಲ್ಲಿಂದ. ನಾವು ನೀವು ಇಲ್ಲೇ ಕುತ್ಕೊಂಡು ಇಡ್ಲಿ ತಿನ್ನೋಡ್ರಿ ಗೈಸ್. ಏಯ್ ಲಘು ಲಘು, ಒಣ ಒಣ ಐತಲ್ಲ ನಿಂದು, ಒಣ ಒಣ ನೋಡಿ. ಸಾರ ಹಿಂಗೆ ತಿರುಗಬೇಕಂತ್ರಿ.
ಮತ್ತೆ?
ಹಿಂಗೆ ಕೈಯಾಗ ಹಾಕೋಬೇಕಂತ್ರಿ.
ಮತ್ತೆ ಆಮೇಲೆ ಊಟ ಮಾಡ್ಬೇಕಂದ್ರೆ.
ನಾ ಸಾರ ತಿನ್ಲಿಲ್ಲಲ್ಲ.
ಹಿಂಗೆಲ್ಲ ಮತ್ತೀಗ.
ಹ್ಞೂ, ಚಲೋ ಐತಿ. ಹಾಂ.
ಆ ಚಟ್ನಿ ಮ್ಯಾಲ
<laughs> ಇನ್ನು ಆರಿಸ್ಬೇಕ ನಮ್ದು ಆಗೈತಿ. ನಿನ್ನ ಸಲುವಾಗಿ ವೇಟಿಂಗ್ ಇದೆ.
ಪವರ್ ಬ್ಯಾಂಕ್ ಇಟ್ಕೋ, ಇವನ್ನೆಲ್ಲ ಇಟ್ಕೋ, ಚಾರ್ಜರ್.
ಹ್ಞೂ
ಚಾರ್ಜ್ ಆಗೈತಿಲ್ಲ ಫೋನ್, ಇದು ಪವರ್ ಬ್ಯಾಂಕ್.
ಆಗೈತಿ. ಪವರ್ ನಾ
ಎಂತ ಚಂದ ಟಿವಿ ನೋಡತ್ತಿದ್ರು.
ಏನೇನ ಟಿವಿ ಭಾಡ್ಯಾನ ಬಾ. ಏನು ಪವರ್ ಬ್ಯಾಂಕ್ ಎಲ್ಲೈತಿ ನಂದು?
ಎಲ್ಲಿ ಮ್ಯಾಗ?
ಹೊತ್ ಹಾಂ ನೋಡಿ ಆಯ್ತಾ, ಹಿಂಗೆ ಹೀರೋ ಹಂಗೆ ಬಂದ್ಕಾರ ಹಿಂಗೆ ಚೀಲ ತಗೊಂಡು ಹಿಂಗೆ ನಡ್ಕೊಂತ ಬರ್ಬೇಕು. ಎಟ್ಟಾರು ನಮ್ಮ ಮುಂದೆ ಏನು ನಡೆಯಂಗಿಲ್ಲ, ಕಿತ್ತ ಗುದ್ದಿ ಹಾಕಕ್ ಹೋಗಲ್ಲ. ರೆಡಿ ಆಗಿಲ್ಲ?
ಹಾಗೇನಿ.
ಚಂದ ಕಾಣತಿ ಬಾ, ಮುಚ್ಕೊಂಡು ಹೋಗೋಣ.
ನಡಿ ನಡಿ.
ಗೈಸ್ ನಾವು ಈಗ ಹೊಂಟೇವ್ರಿ.
ಓಯ್.
ಓ
ಹೋಗ್ಬಿಡು ಹಂಗೆ.
ಇಲ್ಲ, ನಿನ್ನೆ ಹಿಡಿತೇನೆ.
ಚಪ್ಪಲ್ ಹಾಕೋವಾ.
ಸಾರಿ ಗೈ, ಚಪ್ಪಲ ಮರ್ತಿದ್ದೀರಿ, ಹಂಗೆ ಹೊಂಟಿದ್ದೆ ನೋಡ್ರಿ ಗೈಸ್.
ಗದ್ದಲ್ದ ಹಂಗ ಹೋಗ್ಬಿಡು, ಕಾಲ್ ಸುಡ್ತದ ಬಿಸಿಲು ನೋಡಲೆ.
ಬ್ಯಾಂಕ್ ಯೋ ದೋಸ್ತೆ, ಬ್ಯಾಂಕ್ ಬ್ಯಾಂಕ್. ಇಲ್ಲಿ ಭಾಳ ಕೆಟ್ಟ ಡಿಸ್ಟರ್ಬೆನ್ಸ್ ಐತ್ರಿ. ಪಾವ್ ಪಾವ್ ಪಿ ಪಿ ಪಾವ್ ಪಾವ್ ಪಿ ಪಿ. ಸಾಲಿ ಒಂದು ಇಲ್ಲ ಆಗತ್ತೈತ್ರಿ. ಪಾವ್ ಪಾವ್ ಪಿ ಪಿ ಅಂತ ಚಲೋ ಆಗತ್ರಿ ಗೈಸ್. ಇವಾಗ ರೀ
ಹೆಣ್ ಕೊಡ ಆತಿಲ್ರಿ.
ಹೆಂಗೆ ಕೊಡು ಕ್ಯಾನ್ಸಲ್ ಆಗತೈತ್ರಿ. ಸಾಕು ತಗೋ ಬಿಲ್ಡಪ್ಪ ಹಿಡಿ, ನಾನು ಚಪ್ಪಲಿ ಹಾಕೊಂಬರ್ತೀನಿ.
ಹಾ, ಅಮ್ಮ ಅಮ್ಮ ಅಮ್ಮ.
ಥೂ ನಿನ್ನ.
ಆಯ್ತು, ಸ್ವಲ್ಪ ಹೊಕ್ಕೆದಾಳ. ನಮ್ಗೆ ಸ್ಕೂಟಿ ಎಲ್ಲ ಐತೆ ನೋಡ್ರಿ. 10 ಗಂಟೆ ಹಾಕೋಣದ ಯಾವ ಹೋಗುದ?
ಹಾಂ ಹೊಂಟಿವಿ
ಬೈಯಾಕತ್ತಾಳ ನೋಡ್ರಿ ನಮ್ಮ ಅವ್ವಾರ.
ಗೈಸ್. ನಾ ಹೆಂಗೆ ಕಾಣ್ಸತ್ತೀನಿ ಹೇಳ್ರಿ? ಭಾಗ್ಯಲಕ್ಷ್ಮಿ ಸೀರಿಯಲ್ದಾಗ ಭಾಗ್ಯ ಕಂಡ ಕಾಣತ್ತೀನಿ.
ಹಾ, ತಗೋ ಇದನ್ನ. ಹಾ, ಬಿಲ್ಡಪ್ ಸಾಕ, ತಗೋ ಇದ.
ಅದ ಭಾಗ್ಯ ರೀ, ಹಿಂಗ್ರಿ ಅಡಿಗೆ ಮಾಡ್ಕೊಂಡು ಹೋಗಿರ್ತಾಳಲ್ರಿ, ಹಂಗ ಕಾಣ್ಸತ್ತೀನಿ ಇಲ್ರಿ ನಾ ಈಗ.
ಹಾ, ಮತ್ತೆ ನಡಿ ನಡಿ.
ಹಂಗೆ ರೀ, ನಾನು ಅಡಿಗೆ ಕೊಟ್ಟು ಬರ್ತೇನೆ ರೀ. ಚಾವಿ ತಗೊಂಡಿಲ್ಲ ಗಾಡಿದ?
ಆಯ್ತು.
ಹ್ಞೂ ಹೋಬಾ ಪಟ್ನ ಹೋಗಿ ಗಾಡಿ ತೆಗಿ. ತೆಗ್ದಿ?
ಅಂದ್ರ ತಗೊಂಡೇನಿ.
ಚಾವಿ ತಗೊಂಡಿಲ್ಲಲ್ಲ ಮತ್ತೆ ಹೋಗ.
ತಗೊಂಡೇನಿ.
ನಮ್ಮ ಗಾಡಿ ಎಲ್ಲಿ ನಿಂತ ನೋಡ್ರಿ, ಅವಾಗ ನೋಡ್ರಿ.
ಇಲ್ಲೇ ನಿಂದ್ರ, ಬರ್ತೀನಿ ತಗೊಂಡ್.
ಅವ ಅವ ತೊಗೊಂಡ್ ಬರೋ ಮಟ ನಾ ಇಲ್ಲೇ ನಿಂದ್ರಂಗಿಲ್ಲ, ನಮ್ಮ ತಲೆಗೆ ಹೋಗಿ ಬರ್ತೇನೆ ರೀ ಗೈಸ್. ಓಡಾಕತ್ ನೋಡ್ರಿ, ಓಡಾಕತ್. ತಿರುಗಿಸ್ ತಿರುಗಿಸ್ ತಿರುಗಿಸ್. ನೋಡ್ರಿ ಗೈಸ್, ಈಗ ನಾವು ಇಲ್ಲಿ ಎಣ್ಣೆ ಹಾಕ್ಸ್ಕೊಂಡು ಹೋಗ್ಬೇಕಂತ ಬಂದ್ರೆ ಇಲ್ಲಿ ನೋಡಪ್ಪ ಸಿಕ್ಕಾಪಟ್ಟೆ ರಶ್ ಐತಿ. ಗಾಡ್ಯಾಗಾರ ಏನಿಲ್ಲ, ಎಲ್ಲರ ನಡಕ್ ನಿಂತಿದ್ದಾವ ಅಂತ ಕರೆ ಎಣ್ಣೆ ಹಾಕ್ಸಕ್ ನಿಂತೀವಿ ಗೈಸ್. ಯಾರು ಹೇಳೋಣ ಗೈಸ್ ನಮ್ಮ ಪ್ರಾಬ್ಲಮ್ ಏನು ಮಾಡೋದ್ರಿ? ಆದ್ರೂ ಇನ್ನೂ ಕ್ಯೂನ ಹೆಚ್ಚಾಕತ್ತೈತ್ರಿ, ಕಮ್ಮಿ ಆಗಕತ್ತೈತ್ರಿ ಗೈಸ್. ನಾನಂತೂ ಒಣ ಒಣ ಬಿಸ್ಲಾಗ ತಲಿ ಮೇಲೆ ಒಂದು ವೇಲ್ ಹಾಕೊಂಡು ಗಪ್ ಚುಪ್ ಗಪ್ ಚುಪ್ ಗಪ್ ಚುಪ್ ನಿಂತೀನಿ ರೀ ಗೈಸ್. ಇಲ್ಲಿ ನೋಡ್ರಿ ಗೈಸ್.
ಇವ ಇನ್ನ ಎಣ್ಣೆ ಹಾಕ್ಸ್ಕೊಂಡು ನಾ ಹೋಗ್ಬೇಕಂದ್ರೆ ಬಿಡ್ತೈತ್ರಿ ಟೈ ಅಂತ ಕರೆ. ಮಧ್ಯಾಹ್ನ ಈಗ ಆಲ್ರೆಡಿ 10 ಗಂಟೆ ಆಗೈತಿ. ನಮ್ಮ ಪಾಳೆ ಯಾವಾಗ ಬರ್ತೈತಿ ನಾ ಎಷ್ಟೊತ್ತು ಹಾಕ್ಸಕ ಗೈಸ್? ಅದ್ರ ಹಾಕ್ಸತನಂತ ಗೈಸ್. ಫೈನಲಿ ಸಾಲೇ ನಿಂತಿದ್ಗೂ ಸಾರ್ಥಕ ಆತ್ರಿ. ಫುಲ್ ಟೈಟಾಗಿ ಹಾಕು, ಮನೆ ದಾರಿ ಹಿಡೀನು. ಹೌದಿಲ್ಲ?
ನೋಡಿ, ಫುಲ್ ಟ್ಯಾಂಕ್.
ಕಾಣಿಸೋದದೆ ಎಲ್ಲಿ ಫುಲ್ ಟ್ಯಾಂಕ್? ಹ್ಞೂ, ಆಗೈತ್ಲಾ. ಇತ್ತೇನ ಅದ್ರ ಮೊದ್ಲ?
ಹಾಂ.
ನಾನೇನು ಹಾಂಟ್ಯ ಮತ್ತಿಲ್ಲ ಗೈಸ್. ಬರ್ರಿ ಗೈಸ್, ಇನ್ನೂ ನೋಡ್ರಿ ಇಲ್ಲಿ 300 ರೂಪಾಯಿ ಅಂತ ಹಾಕಿವ್ರಿ. ಇನ್ನೂ ಪಾಳೆ ಅಂತ ಭಾಳ ಐತೆ ನೋಡ್ರಿ ಗೈಸ್. ಪಾಳೆ ಹಚ್ಚಿ
ನಾನು ನಡಕ್ ಹೋಗಿ ಹಾಕೊಂಡ್ ಬಂದ್ರಿ.
ನಡಕ್ ಶಾನೆ ಅದೀಪ ನೀನು, ಶಾನೆ ಅದಿ. ನೋಡ್ರಿ, ನಾವು ಅಡುಗೆ ತೊಗೊಂಡು ಹೊಂಟೇವ್ರಿ. ಪಟ ಪಟ ನಡೀಪ, ಹೋಗೋಣ.
ಹತ್ ಹಬ್ಬ.
ಹಬ್ಲ. ಶಾನೆ ತಮ್ಮ. ಹಾಂ, ರೈಟ್ ರೈಟ್.
ಹುಡುಕು ಜರ.
ರುಕೋ.
ಹ್ಞೂ.
ನಾ ಚಂದ ಕಾಣದೇನಿಲ್ಲ?
ಇಲ್ಲ.
ಯಪ್ಪ, ಹಗರ್ ಬಿಡುವಪ್ಪ. ನೋಡ್ರಿ ರೋಡಿಲ್ಲಿ ಕಚ್ಚಾ ರೋಡ್, ಅಂಟಿ ಹೊಡೆದಾಳ ಮತ್ತೆ ಆಮೇಲೆ.
ಕೇಳಿ ಕುಡಿತಾ.
ಯಪ್ಪೋ ದೇವ್ರಿ. ಗೈಸ್, ನಾವು ಈಗ ನೋಡ್ರಿ ಈ ಪೆಟ್ರೋಲ್ ಬಂಕ್, ಯಾವ ಪೆಟ್ರೋಲ್ ಬಂಕ್ ಇದು?
ಉಪ್ಪಿನ ಬೆಟಗೇರಿ ಪೆಟ್ರೋಲ್ ಬಂಕ್.
ಉಪ್ಪಿನ ಬೆಟಗೇರಿ ಅಂತ ನೋಡ್ರಿ. ಎಷ್ಟು ರಶ್ ಐತಿ, ಸಿಕ್ಕಾಪಟ್ಟೆ ರಶ್ ಐತಿ. ಕುಂಡಿ ಹರಿ ಹಂಗ ನಿಂತ್ಕಾರ ಸಾಲ್ನ್ಯಾಗ ಹೋಗಂದ್ರ ಅದು ಗದ್ರಾ ಬದ್ರಾ ಗದ್ರಾ ಗದ್ರಾ ಹೋಗ್ಯಾರ. ಹೋಗಿ ಎಣ್ಣೆ ಹಾಕ್ಸ್ಕೊಂಡ್ ಬಂದೀವ್ರಿ ಗೈಸ್. ಈಗ ನಾವು ಅದ್ರಾ ಬದ್ರಾ ಅದ್ರಾ ಬದ್ರಾ ಅಂತ ಕರ್ ಹೇಳಿ ಬೌ ಅಂತ ಹೊಂಟೀವ್ರಿ ಗೈಸ್. ಇಲ್ಲಿ ನೋಡ್ರಿ ಮನೆ ಹೆಂಗೈತಿ. ಇಲ್ಲಿ ನೋಡ್ರಿ ಗಿಡ್ಡ ಹೆಂಗದನ್ರಿ. ಚಂದದಿ ಚಂದದಿ. ಮುಂದ್ ಮುಂದ್ ನೋಡಲ್ಲ, ಮುಂದ್ ನೋಡಲ್ಲ. ಆಂಟಿ ದನಗಾವಿ ಅಂತ ಗಾಡಿ ಮೇಲೆ ಏನಿದೆ ನಿಂದ ಹಾಯ ಹೂ ಅಂತ ಕರೆ. Guys, no guys, oh my God, ಇಂಥವ್ರೆಲ್ಲ ಇದ್ರ ಆಗಲ್ಲ, ಹಗರಲ್ಲ ಗೈಸ್. ನೋಡ್ರಿ ಗೈಸ್, ನಂಗೆ ಅಳ್ಸತ್ರಿ. ಮೊದ್ಲು ಬಿಸಿಲತ್ತಿದ್ವಿ ನನ್ನ ಮಕ್ಕಕ್ಕೆ.
ನೀವು ಗಾಡಿ ಹೊಡಿತ್ ಮುಂದೆ ಹಿಂಗೆ ಯಾರು ಹಿಂದೆ ನೋಡ್ತಾರೇನ್ರಿ?
ಏ, ನೋಡಂಗಿಲ್ರಿ, ಕ್ಯಾಮ್ರಾ ಇಲ್ಲ ಐತ್ರಿ ಗೈಸ್.
ಹೌದ್ರಾ? ಅದಕ್ಕೆ ಆಚೆ ಕಡೆ ನೋಡಿತೀರಿ ನಾ.
ಅದಕ್ಕೆ ಅವ್ನ ಮಕ ನೋಡ್ರಿ ಹೆದ್ರಿಕ್ ಬರ್ತದ ಅಂತ ಈಚೆ ನೋಡ್ಯಾನ್ರಿ ಗೈಸ್. ಸಿ you guys, ನಾವು ಮುಂದೆ ಹೋಗ್ತಾ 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 ಸಿಗುವ. ನಾವು ಈಗ ಸುತ್ತಗಟ್ಟಿಗೆ ಹೋಗ್ತಾ ಇದ್ದೀವಿ.
ಸಾಯ್.
ಸುತ್ತಗಟ್ಟಿಗೆ ಹೋಗುವ ಮಾರ್ಗದಲ್ಲಿ ಸಿಗುವ. ಅಲ್ಲಿವರೆಗೂ ಗೋ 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 P P P P P ಗೋ. ಇಲ್ಲಿ ಇಳ್ಕೊಂಡ್ಕಾರ ನಾವು ಈಗ ಬೇಕ್ರಿಗೆ ಬಂದೀವಿ. ಬೇಕ್ರಿ ಬೇಕ್ರಿ ಏನ್ ತಗೋತಿ?
ಹನಿ ಕೇಕ್.
ಹಾ.
ನೋಡಿ, ನಿನಗೆ ಅಮ್ಮ ಹನಿ ಕೇಕ್ ತಿಂತಾಳ.
ಹನಿ ಕೇಕ್ ಅದಾವಿಲ್ಲ.
ಹನಿ ಕೇಕ್ ಅದ ಅಣ್ಣ.
ಓ ಮೈ ಗಾಡ್, ಹನಿ ಕೇಕ್ ಇಲ್ಲಂತೆ.
ಯಾರು ತಗೊಂಡಂತ?
ಯಾಕೆ ಅವನು ಯಾವನು ತಿನ್ನಲ್ಲಂತೆ.
10 ರೂಪಾಯಿ ಡೈರಿ ಮಿಲ್ಕ್, ಡೈರಿ ಮಿಲ್ಕ್ ಇರ್ತಾವ್ರಿ.
ದನಗಾವಿ ಅಂತ ಏ ಸಮ್ ಬೇಕಾದ ಇರಂಗಿಲ್ಲ ನೋಡ್ರಿಪ್ಪ. ಅಪ್ಪ, ಅಡುಗೆ ಕಟ್ಕೊಂಡ್ ಬಂದಿದ್ದೆಲ್ಲ ಐತಿ. ಮತ್ತೆ ಯಾರೋ ಓದ್ಗಿದ್ದಾರ ಅಂತ ಹೆದರಿಕೆ ಬರತೈತಿ. ಪಟ್ನ ತಗೋ.
ಅಲ್ಲೆಲ್ಲಾರು ಅಲ್ಲಿರ್ಬೇಕು ನೋಡು.
ಎಲ್ಲೆಲ್ಲಿ ಇರ್ತೈತಿ? ಈಗ ಇದ್ದಿದ್ದು ತಗೋ. ಏನಾರ ಕೋಲ್ಡ್ ಕುಡಿತಾನೆ, ಕೋಲ್ಡ್ ಕುಡಿ ಹೋಗೋಣ.
ಈ ಕೇಕ್ ತೊಗೊಂಬ.
ತಗೋ.
ಹಾಂ, ಕೇಕ್ ಪಾರ್ಸಲ್ ಕೇಕ್ ತೊಗೊಂಬ.
ಯಾರ್ದು?
ಯಾರು ಕೊಡು? ಹಾಂ, ಚಾಕ್ಲೇಟ್ ಕೇಕ್ ಕೊಡೋಣ.
ಹನಿ ಕೇಕ್ ಇಲ್ಲಂತ್ರಿ ಗೈಸ್. ಅದಕ್ಕೆ ನಾವು
ಒಂದು ನಾಲ್ಕು ತೊಂಬ.
ನಾಲ್ಕು.
ಹನಿ ಕೇಕ್ ಇಲ್ಲಂತ್ರಿ ಗೈಸ್, ಅದಕ್ಕೆ ನಾವು ಈಗ ಚಾಕ್ಲೇಟ್ ಕೇಕ್ ತೊಗೊಂಡು ಹೊಂಟೇವ್ರಿ. 1 ಲೀಟ್ರ್ ನೀರು ತಗೋ, 1 ಲೀಟ್ರ್.
ಅಲ್ಲ, ಕೇಕ್ ಎಷ್ಟು?
ಹಾಂ, ತಿಂತೇನೆ.
ಕೇಕ್
ಹ್ಞೂ,
ತಿನ್ನಲ್ಲ ಅಮ್ಮಾರ ಇಸೊಂದು ತಿಂತೀನಿ ಕೈಯಾಗಿಂದ ಅಂತ ಹಾಕಿದೀನಿ.
Thank you so much.
ಇನ್ನೊಂದು ಹಾಕ್ಬಿಡಮ್ಮ, ಒಂದು ಮೂರು ಹಾಕ.
ಮೂರು ಮೂರು ಸಾಕು, ಭಾಳ ಬೇಡ.
ಒಂದು ಅಂಗಡಿ ಕೊಡಪ್ಪ ಇದಕ್ಕ.
ಗಾಯ್ಸ್, ಸ್ಲೋ ಮಾಡು, ಸ್ಲೋ ಮಾಡು. ನೋಡ್ರಿ ಗಾಯ್ಸ್, ಫೈನಲಿ ನಾವು ನಮ್ಮ ಊರಿನ ಕಡೆಗೆ ಆಗಮಿಸ್ತಾ ಇದ್ದೀವಿ. ಕೇಳಕತ್ತಿದ್ರಲ್ರಿ ಭಾಳ ಮಂದಿ, ಯಾಕಪ್ಪ ನಿಮ್ಮ ಊರು ಅಂತ ಕರೆ ಹೇಳಿ. ಇದು ನೋಡ್ರಿ ನಮ್ಮ ಊರ್ ಕ್ರಾಸಿನ ಬಸ್ ಸ್ಟ್ಯಾಂಡ್. ಹಂಗ ಇಲ್ಲೇ ಐತ್ ನೋಡ್ರಿ ನಮ್ಮ ಊರು ಸುತ್ತಗಟ್ಟಿ. ಗಾಯ್ಸ್, ಇದು ನಮ್ಮ ಊರು.
ಪೆಟ್ರೋಲ್ ಬಂಕ್
ನಮ್ಮ ಊರಿಂದ ಪೆಟ್ರೋಲ್ ಬಂಕ್ ತೋರಿಸ್ತೀನಿ ನೋಡ್ರಿ ಗೈಸ್. ಇದೆ ರೀ ಪೆಟ್ರೋಲ್ ಬಂಕ್, ಪೆಟ್ರೋಲ್ ಪಂಪ್ ರೀ, ಬಂಕ್ ಬಂಕ್ ಅಲ್ಲಿ ನಮ್ಮ ಮಾಮಾರಿ ಪೆಟ್ರೋಲ್ ಹಾಕತ್ತನ್ರಿ. ಗಾಯ್ಸ್ ನೋಡ್ರಿ ಗಾಯ್ಸ್, ನಾವು ಈಗ ನಮ್ಮ ಊರಿನ ಒಳಗಡೆ ಪ್ರಯಾಣವನ್ನ ಬೆಳೆಸ್ತಾ ಇದ್ದೀವಿ. ನೀವು ನಮ್ಮ ಜೊತೆಗೆ ಬನ್ನಿ. ಹಾಗೆ ನಿಮಗೆ ಮುಂದೆ ನಾನು ಕಲಿತಂತಹ ನನ್ನ ನೆಚ್ಚಿನ ಹೈಸ್ಕೂಲ್ ನಾನು ನಿಮಗೆ ತೋರಿಸುತ್ತೇನೆ. ನೋಡ್ರಿ, ಕಾಣ್ಸಾಕತೈತಿ ನೋಡ್ರಿ, ನಾನು ಕಲಿತಂತಹ ನನ್ನ ನೆಚ್ಚಿನ ಹೈಸ್ಕೂಲ್, ನನ್ನ ಪ್ರೌಢಶಾಲೆ ಇದೆ ರೀ. ನಮ್ಮ ಶಾಲೆ ಮುಂದಿನ ಕೆರೆ ರೀ.
ನಾವ್ ಈಜಾಡಕ್ ಬರ್ತಿದ್ವಿ ನೋಡ್ರಿ ಇಲ್ಲೇ.
ಇವ್ರು ಈಜಾಡಕ್ ಬರ್ತಿದಂದ್ರೆ ನೀರ್ ಕಟ್ರ ಆತಾನ್ರಿ ಗೈಸ್, ಯಾವ್ದ ನೋಡ್ರಿ.
ಏ ಇಲ್ರಿ, ಎಷ್ಟ್ ನಾವು.
ಹೌದಾ ಗೈಸ್? ನೋಡ್ರಿ ಗೈಸ್, ನಾನು 8ನೇತೆ, 9ನೇತೆ, 10ನೇತೆ ಮಟ್ಟ ಕಲಿತಂತಹ ಶಾಲೆ ಇದೆ ರೀ. ನಮ್ಮ ಹೈಸ್ಕೂಲ್ ರೀ, ನಮ್ಮೂರ ಹೈಸ್ಕೂಲ್.
ನನ್ ಮುಂದ್ ಕನ್ನಡ ಸಾಲಿ ಮುಂದ್ ಐತ್ರಿ ನಮ್.
ಕನ್ನಡ ಶಾಲೆ ನಮ್ಮ ಮನೆ ದಾಟಿದ ಮೇಲೆ ಐತ್ರಿ ಗೈಸ್. ಕನ್ನಡ ಶಾಲೆ ಹೋಗಕ್ಕಾಗಲ್ಲ. ಈಗ ನೋಡ್ಕೊಂಬಿಡ್ರಿ ಹೈಸ್ಕೂಲ್ ನೀವು. ರಸ್ತೆ ಒಂದು ಸ್ವಲ್ಪ ಸಜ್ಜಿಲ್ರಿ, ಹೊಟ್ಟೆ ಹಾಕೋರಿ ನಡೀತೈತಿ. ಇದು ರೀ ಹೈಸ್ಕೂಲ್ ರೀ. Tata bye bye, love you high school guys. ಇದೊಂದ್ರಿ ನಮ್ಮ ಊರ್ ಬಸ್ ಸ್ಟ್ಯಾಂಡ್ ರೀ. Bus stand, bus stand guys. ನೋಡಿದ್ರಲ್ಲ ಗೈಸ್, ಪ್ರೌಢಶಾಲೆ.
ಮಾಡಂಗಿಲ್ಲ ಗೈಸ್.
ಕೆಳಗಡೆ ಕ್ಯಾಮ್ರಾ ಕೆಳಗಡೆ ಎಲ್ಲ
ನಮ್ಮ ಓನ್ ಇದು ನಮ್ಮ ಮನೆ ಬರ್ಬೇಕು, ಹಿಂಗೆ ಬರ್ಬೇಕು ಗೈಸ್.
ಬರ್ಕೊಂಡ್ರೆ ನಮ್ಮ ಮನೆ ಬರ್ಬೇಕಂದ್ರೆ ಯಾರೋ
ನಾವು ಇರಂಗಿಲ್ಲ ಇಲ್ಲಿ ಬಂದ್ರೆ ಪಾಪ.
ಜಾತ್ರೆ ಹೊಟ್ಟೆಲ್ಲ
ನೋಡಿ ಗೈಸ್, ನಾವು ಜಾತ್ರೆ ಬಸವನ ಜಾತ್ರೆ ಐತಿ ನಮ್ಮ ಊರಾಗ, ಬರ್ರಿ ಎಲ್ಲರೂ ಮಿಸ್ ಮಾಡಬೇಡಿ.
ಇಲ್ಲ ಐತ್ ನೋಡ್ರಿ ಅದು ಗುಡಿ.
ಹಾಂ, ಇಲ್ಲ ಬಸವನ ಗುಡಿ ಗೈಸ್. ನೆಕ್ಸ್ಟ್ ಇನ್ನೊಂದು ವಾರದಾಗ ನಮ್ಮ ಊರಾಗ ಜಾತ್ರೆ ಚಾಲೂ ಆಕೈತ್ರಿ. ಅದು ಯಾವ ಗುಡಿ ಇದೆ ಅಂತಂದ್ರೆ ತೋರಿಸ್ತೇನೆ ನೋಡ್ರಿ ಈಗ.
ಮಸ್ತ ಅವನು ಸಜ್ಜೆ ಅಲ್ಲ ಹೆಜ್ಜೆ.
ಇದೇ ರೀ ಬಸವಣ್ಣ. ಇದೆಲ್ಲ ಜಾತ್ರೆ, ಈ ಬಸವನ ಗುಡಿ ಜಾತ್ರೆ ಮ್ಯಾಲಿಂದ್ರಿ ಕೆಳಗಿಂದ್ರಿ ಇನ್ನೊಂದು ಐತ್ರಿ ಬಸವನ ಗುಡಿ ಅಲ್ಲಿ ಒಳಗೊಂದು ಐತಿ.
ನಮ್ಮ ಅಜ್ಜ ಬಂದಲ್ಲ, ಅಜ್ಜ ಬಂದಲ್ಲ ಎಂಟ್ರಿ ಅಲ್ಲೇ ಬಂದಲ್ಲ, ಹಾರ್ನ್ ಹೊಡ್ಯಾತನಲ್ಲ.
ಎಲ್ಲಿ? ಓ, ಹೌದಾ? ಅದ ನಮ್ಮ ಮಜಾ ಬರದಂತ ಹೇಳಿ. ಸ್ಲೋ ಮಾಡ್ಕೊ, ಸ್ಲೋ ಮಾಡ್ಕೊ ಗೈಸ್.
ಕ್ಯಾಮ್ರಾದಾಗ ಕಂಡಲ್ಲ.
ನಮ್ಮ ಓನ್ಯಾಗ ಬರೀ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ನಡ್ಯಾಕತ್ತಾರ, ಯಾಕಂದ್ರೆ ಎಲ್ಲ ಸಾವ್ಕಾರ ಮಂದಿಗೆ ರೀ.
ಬಂದ್ ನೋಡಲ್ಲ ಅಜ್ಜ.
ನಮ್ಮ ಅರಮನೆ ನೋಡ್ರಿ ಇಲ್ಲಿ ಗೈಸ್. ಸೈಡ್ ಹೋಗ್, ಸೈಡ್ ಹೋಗ, ಸೈಡ್ ಹೋಗ್. ಹಿಂದ್ರಿ ನಮ್ದು ಬುಲೆಟ್ ಗಾಡಿ ಬರತದ ನೋಡ್ರಿ ಈಗ. ನೋಡ್ರಿ ನಮ್ಮ ಬುಲೆಟ್ ಗಾಡಿ. ತಡಿ, ನಾ ಇಳಿತೀನಿ ತಡಿ, ಫಸ್ಟ್ ಹಚ್ಚೋಲಕತ್ತ.
ಹಾ
Guys, this is my bullet ಗಾಡಿ, ನಮ್ಮ ಬುಲೆಟ್ ಗಾಡಿ. ಸಾರಿ ಗೈಸ್, ಏನಿಲ್ಲ ಅದ್ರಾಗ. ಹಾ, ಏನಿಲ್ಲ ಅಂತ ಹೇಳ್ತಾನೆ ಇಲ್ಲ.
ಹಚ್.
ಹಚ್ ಮೇರೆ ನಚ್.
ಏನ್ ದೇವ್ರ?
ಕತ್ಲಾಗ ಇರ್ತಾಳ ಬರೀ ನಮ್ಮಮ್ಮ.
ಮತ್ತೇನು ಹೋಯ್ದ ಕರೆಂಟ್ ಹೋಗ್ಯಾವ.
ಏನ ಬಂದಾಗ ಒಮ್ಮೆ ಕರೆಂಟ್ ಹಾಕೋ ಬಿಡುವ
ಅಯ್ಯಯ್ಯವ, ಇದು ರಾಣಿಕಾಂತ
ಬಿಸಿಲೇರ್ ಬಿಸಿಲೇರ್ ಬಾಟ್ಲೆ ಇಡ್ಲಿ ದಾಸಿ ಪಡ್ಡ ತಿನ್ಕೊಂತ ವಾರು.
ಗಾಯ್. ಹಾ ನೋಡ್ರಿ,
ನಾನು ಬಂದಾಗ ಮಾಡಿ ಕೊಡಂಗಿಲ್ಲ, ಬಿಡಂಗಿಲ್ಲ.
ನಾನು ಹನಿ ಕೇಕ್ ನೋಡಿದೀವಿ, ಹನಿ ಕೇಕ್ ಇರಾಕಿಲ್ಲ, ಅದಕ್ಕೆ ಚಾಕ್ಲೇಟ್ ಕೇಕ್ ತೊಗೊಂಬಂದೆ ರೀ ಗೈಸ್.
ಚಾಕ್ಲೇಟ.
ಹಾಂ, ಚಾಕ್ಲೇಟಿನ ಕೇಕ್.
ಕೋಲ್ಡ್ ಅದ.
ಚಾಕ್ಲೇಟ ಚಾಕ್ಲೇಟ್ ಅದ ತಿನ್ನಾರ ನಮಗೆಲ್ಲಿ.
ಬೀಳ್ತಾವ ಬೀಳ್ತಾವ ನೀರು.
ಹೇಗ ಇದು
ರೊಟ್ಟಿ, ಖಾರ ರೊಟ್ಟಿ.
ರೊಟ್ಟಿ, ಖಾರ ರೊಟ್ಟಿ.
ಖಾರ ರೊಟ್ಟಿ
ಏನು ನಾನು ಹನಿ ಕೇಕ್ ನೋಡಿದೆ ಅಲ್ಲಿ ಇರಾಕೆ ಅಲ್ಲಿ ಉಪ್ಪಿನ ಪೆಟ್ಟಿಗೆರ್ಯಾಗ.
ಹೋಲ್ಲ ಚಾಕ್ಲೇಟ್ ಅಂಗಡ್ಯಾಗ ಇಟ್ಟಿದ್ರಲ್ಲ ಅವ್ ಅದಲ್ಲ.
ಚಾಕ್ಲೇಟ್ ಇದು ಬೇ ಹನಿ ಕೇಕ್ ತೊಗೊಂಬರ್ತಿರ್ಕಿಲ್ಲ ನಿಂಗೆ ಕೆಂಪಂದು, ಅದನ್ನ ಏನು ನಾನು ಹೆಂಗೆ
ಕೇಕ್ ಕೇಕ್ ಅದ ನೋಡಲ್ಲಿ.
ಹೌದು.
ನೋಡಿ ನಾನು ಅಲ್ಲಿ ಇರಾಕಿಲ್ಲ. ನೀರು ಕುಡಿಯ.
ಮಾಡ್ತಾನ ನೋಡು. ಬಂತಿ ಅದ ಅಂದಿದ್ದು.
ಹ್ಞೂ.
ನೋಡುವ, ಇಡ್ಲಿ ದಾಸಿ.
ದೋಸೆ, ಇಡ್ಲಿ, ಸಾಂಬಾರ್, ಚಟ್ನಿ ಚಟ್ನಿ.
ಇಡ್ಲಿ ದಾಸಿ ಸಾಂಬಾರ ಚಟ್ನಿ.
ರೊಟ್ಟಿ
ನನಗೆ ಯಾವ ಮಾಡಕ್ ಬರ್ಬೇಕು?
ಯವ್ವ.
ಎದ್ರ ರೊಟ್ಟಿಗೆ
ಹಾಂ, ಇಡ್ಲಿ ಹಸಿ ಮಾಡಿ ಕೆಟ್ಟಾಳ ನೋವು.
ಗೈಸ್, ಇಲ್ಲಿ ಬರ್ರಿ, ಇಲ್ಲಿ ನಿಮಗೆ ಇನ್ನೊಂದು ಹೇಳ್ತೇನೆ.
ಸಾಂಬಾರ.
ಹ್ಞೂ.
ಇಲ್ಲೇ ಹಚ್ತೀನಿ ರೀ. ಇಲ್ಲಿ ನೋಡ್ರಿ, ಅದು ಬಿಡ್ರಿ ಗೈಸ್. ಇಲ್ಲಿ ನೋಡ್ರಿ ಒಂದ್ ನಿಮಿಷ. ಇಲ್ಲಿ ನೋಡಲ್ಲ, ಈ ಕಡೆ ನೋಡಲ್ಲ ಕರಿಮಾ, ಈ ಕಡೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಕಲರ್ ಇಲ್ಲ ಹಚ್ಕೊಂಡ್.
ಏನು ಕಲರ್ ಗಿಲರ್ ಹಚ್ಚಂದ ಫುಲ್ ಮಿಂಚಾತನ ಮತ್ತೆ ಗಡ್ಡ ಗಿಡ್ಡ ತಗ ಕಾಸು.
ನೆಕ್ಸ್ಟ್
ಅಟ ಒಂದು ಮುಟ್ಟಿಗೆ ಮಾಡಿದ್ರನ?
ಇಲ್ಲ, ಮುಟ್ಟಿಗೆ ಇಲ್ಲ, ಸ್ವಾದ ರೊಟ್ಟಿ ಮಾಡೇನಿ.
ಏದ ನೋಟಿಗೆ ಇದು ಮಾಡಿ
ಹ್ಞೂ, ಅದಕ್ಕೆ ಮುಟ್ಟಿ ಮಾಡಿ ಅಂತಾನ. ಮನ್ ಮಾಡಿದ್ನಿ ಯಾರು ಹಂಗಾರ ಸಿಹಿ ಇತ್ತದು.
ಹರಿದ ಮೇಲೆ
ಹ್ಞೂ, ಮಾಡ್ಬೇಕನ್ ಮುಟ್ಟಿ.
ಗೈಸ್ ಕಲರ್ ಹಚ್ಕೊಂಡ್ರಿ. ಮತ್ತೆ ರೆಡಿ ಆಗ್ಯಾನ್ರಿ. ಲಾಸ್ಟ್ ಟೈಮ್ ಬಂದಾಗ ಕಲರ್ ಹಚ್ಚಿರ್ಕಿಲ್ಲ ಗೈಸ್.
ಅವಾಗ ಹೆಣ್ಣು ನೋಡ್ರಿ.
ನೋಡ್ರಿ ಗೈಸ್, ಮುಂದಿನ ವ್ಲಾಗ್ ಒಳಗ ನಮ್ಮ ಅಜ್ಜ ಅಂದ ಮದ್ವೆ ಮಾತುಕತೆ ನಡೀತೈತ್ರಿ. ಅದು ಯಾರ ಅಧ್ಯಕ್ಷತೆಯಲ್ಲಿ ಅಂತಂದ್ರ ಅವರ ಮೊದಲನೆಯ ಪತ್ನಿಯ ಅಧ್ಯಕ್ಷತೆಯಲ್ಲಿ.
ಇವರು ಒಪ್ಕೊಂಡಾರ್ರಿ, ಒಪ್ಕೊಂಡ ಮುಂದೆ
ನೋಡ್ರಿ, ಒಂದ್ ಹೆಣ್ಣು ನೋಡ್ರಿ, ಮದ್ವೆ ಮಾಡೋನು.
ನಿಮ್ಮೂರಾಗ ಯಾರ್ದಾರ ಇದ್ರ ಹುಡುಕೊಡ್ರಿ.
ಅಯ್ಯ, ಇರ್ಲಿ ಇರ್ಲಿ, ನಾಟಕ ಮಾಡ್ಬೇಡ ಗೈಸ್. ಇನ್ನೊಂದು 10 ದಿನ ಬಿಟ್ಕಾರಿ ನಮ್ಮ ಊರ್ ಜಾತ್ರೆಗೆ ಬರ್ತೇನೆ ರೀ. ಊರ್ ಜಾತ್ರೆ ಒಳಗೆ ಮದ್ವಿ ಮಾತುಕತೆ ನಡೀತೈತಿ. ಈ ವಿಡಿಯೋ ನೋಡಕತ್ತ ಹುಡುಗಿ ಅಂದ್ರೆ ಅಂಟಿಯಾರ ಯಾರ್ಯಾರ ನಮ್ಮ ಮಜಾ ಇಷ್ಟ ಆದ್ರೆ ಹೇಳ್ರಿ ಕಮೆಂಟ್.
ನಾಚಕತ್ತ.
ನಾಚಿಕೆ ಬರಾಕತ್ತೈತಿ. ಅಲ್ಲ ರಿಯಾಕ್ಷನ್.
ಮತ್ ಮಾಡ್ಬಿಡೋದು.
ಮದ್ವೆ ಮಾತುಕತೆ ನಡೀತೈತಿ.
ನೀ ಅದಕ್ಕೆ ಬೇಕು ದೇವ್ರ ನಂದ ನನಗೆ ನೀ ಬಂದು.
ಇದ್ರಿ ಅದು
ನೀ ಬರ್ಲಂತ ನೋಡಲೆ, ನೀ ಬರ್ಲಂತ ಮತ್ತು ಕಲರ್ ಗಿಲರ್ ಎಲ್ಲ ಹಚ್ತಾರ.
ನೋಡ್ರಿ, ಕಲರ್ ನೋಡ್ರಿ ಹೆಂಗೈತಿ.
ಮತ್ತೆ
ಆ್ಯಕ್ಚುಲಿ ಗೈಸ್ ನೋಡ್ರಿ, ಯಾರಿಗಾರ ಇಷ್ಟ ಆದ್ರ ಕಾಮೆಂಟ್ ಮಾಡ್ರಿ. ನೆಕ್ಸ್ಟ್ ವ್ಲಾಗ್ದಾಗ ನಾವು ಹಾಂ ಬಂದು ಲೈಟ್ ಅಪ್ಪ ಕುದಿ ಆಗತ್ತಿದ್ರಿ ಗೈಸ್ ಫಸ್ಟ್.
ಬಂದು ಲೈನ್ ಬಂದು ಲೈನ್.
ಫಸ್ಟ್ ಲೈಟ್ ಹಚ್ಚು ಕೆಲಸ ಮಾಡಬೇಕು.
ಇತ್ತ ಮುಂದ್ ತಗೋದ ಯಾಕೋ.
ಮುಂದೆ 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 ಅದನ್ನು ತೊಗೊಂಬ ಇಲ್ಲಿ ಇಟ್ಟ ಇಲ್ಲಿ
ನೋಡ್ರಿ ನಮ್ಮ ಇದು ಇದು ಪ್ಯಾನ್ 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 ತರ
5 ವರ್ಷದ ಹಿಂದಿನ ಪ್ಯಾನು.
5 ವರ್ಷದ ಹಿಂದಿನ ಪ್ಯಾನು 600 ತಗೊಂಡಾರ ಮಾಡಾಕ.
ಬೇಡ.
ಇದು
ಹ್ಞೂ,
ಏ 600
ಒಂದ್ ಸಾವಿರ ಒಂದ್ ಸಾವಿರ
ಒಂದು ವರ್ಷ
1200
1200.
ಹೊಸದ ಬರ್ತೈತೆ ರೀ. ಎಷ್ಟು 1800 ಐತಿ.
1200. ಇವ ನೀ 500 ಕೊಟ್ಟು ನಾ 500 ಕೊಟ್ಟಿನಿ.
ಹೊಸಾದ್ ಬರ್ತೈತಿ, ಹೊಸಾದ್ ಬರ್ತೈತಿ. ಬ್ಯಾಡ ಅಂದ್ರು ತಗೊಂಡ್ ನಾನು.
ಮೊದಲು 200 ಕೊಟ್ಟಿದ್ದು ನಾನು. 700 ನನ್ನ 100 ನನ್ನ.
ಈಗ ಹೋಗಿ ಗೆನೆ ಗೆನೆ ಇವ.
ಅಯ್ಯ ಅದಕ್ಕೇನ ಅಯ್ಯ ಹೊಸಾದು
ಗೆನೆ ಗೆನೆ
ಇವ ಕುಡು ತಗೊಂಬಂದಾರ.
ಅಸೆಂಬ್ಲಿ ತೊಗೊಂಡತ್ತ. ಅದಕ್ಕೆ ಹೊಸಾದು ಅಸೆಂಬ್ಲಿ ಪೂರ ಮೋಟ್ರ್ ಹೊಸಾದದ
ಪೂರ ಹೊಸದ ಸುಮಾರಿನ.
ಕೇಳವನ.
ಅಟ್ಟಕ ಜಗಳ ಆಡ್ತೀರ ನಾ ಸುಮ್ಮನೆ ಇಡ್ಲಿ ತಗೊಂಡ್ ತಿನ್ನೋಣಂತಿನ ಏನಪ್ಪ.
ಹೊಟ್ಟೆ ಹಸದ ಅವ್ರಿಗೆ.
ತೊಗೊಂಬಾ ಇಲ್ಲಿ ಇದನ್ನ
ಹಾ
ನನಗಂತೂ ಹೊಟ್ಟೆ ಹಸ್ದಿಲ್ಲ, ಅಲ್ಲೇ ಬಡದು ಬಂದೀವಿ ನಾನು.
ಈ ರೊಟ್ಟಿದ ನೋಡ್ರಿ, ರೊಟ್ಟಿ ಬಿಸಿ.
ಆ ಕೇಕ್ ನೋಡ ಹರ್ಕೊಡು.
ಇಂಥ ಅಕ್ಕ ಬರಲಿಲ್ಲ ಆಕೆ ಈಗ.
ಹಾಕ್ಯಾವ ಗಟ್ರನ್ಯಾಗಿನ ನೀರ, ಕೊಬ್ಬರಿ ಸೊಟ್ಟಿ, ಮತ್ತೆ ಹೊತ್ತಿದ ಅಡಿಗೆ ಹಚ್ಚದ ಕೇಕ್ ಹೊತ್ತಿದ ಅಡಿಗೆ.
ಹ್ಞೂ,
ಏನು ನೋಡಿ ಕರ್ಗ.
ಅದು ಇದು ಬಾಯಾಗ ಇದೈತಿಲ್ಲ, ಚಲೋ ಐತಿಲ್ಲ ನಮ್ಮ.
ಏನು ಕರಂಗದೇನು ಹಂಗೈತಲ್ಲ.
ಹ್ಞೂ
ನೀನು ಕರಗದಿ, ಅದು ಹಂಗೈತೆ ಅಂತ.
ಏನ್ರ ಬಣ್ಣ ಹಚ್ಕೊಂಡು ಬೆಳಕ ನಾವು ಮತ್ತೆ.
ಮತ್ ಕರಿದ ಬಣ್ಣ ಹಚ್ಚ ಬಣ್ಣ.
ನಾ ಬಿಸಲಾಗ ಇರ್ತೇನೆ ನೋಡಿ, ನಾ ಹೆಂಗದಾನಿ?
ನೀ ಹುಡ್ದಾಗಿಂದ ಕೆಂಪದಿ ಬಾ ನಮ್ಮ ಹುಡ್ದಾಗ.
ನಾ ಬಿಸಲಾಗಿರ್ತೇನೆ, ಕೆಟ್ಟ ಬಿಸಲಾಗ ನಾ.
ನಾವು ಅವನಂಗದ ಕರ್ಗ ಏನು ಮಾಡಕ್ಕಾಗತ್ತು?
ನೀವು ಕರ್ಗ ಅದೀರ ಅಂತೇಳಿ ಒಳಗ ಇರ್ತೀರಿ. ನೀವು ಹೆಂಗದಿರಿ ಹಂಗ, ನಾವು ಹೊರಗದೇವಿ, ಹೆಂಗದೇವಿ ಹಂಗ.
ಹ್ಮ್.
ಯಮ್ಮ, ನಿಮ್ಮಪ್ಪ ಕೆಂಪದಾನ.
ನಮ್ಮಪ್ಪ ಕೆಂಪ ಆಕಿನ ದೊಡ್ಡಮ್ಮ ಹೋತ.
ಮತ್ತೆ ಆಕಿನ ಕೆಂಪದ, ನೀನು ಮೀಡಿಯಮರ್ ಅದಿ.
ಅಮ್ಮನ ಹೋತಾನ.
ಸಾಯಿ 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 ಸಾಯಿ.
ನಮ್ಮ ಮನೆಯ
ಅಡಿಗೆ ಮನೆ.
ನಮ್ಮ ಮನಿ ಚಂದ ಇಲ್ಲ ಬಾ, ಅಡಿಗೆ ಮನಿ.
ನಮ್ಮ ಮನೆ ಚಂದ ಐತ್ವಾ, ನೀ ಹಂಗ ಅನ್ನಕ್ ಹೋಗ್ಬೇಡ ನೀನು.
ನಮ್ಮ ಮನಿ ಚಂದ ಇಲ್ಲ, ನಿಮ್ಮ ಮನಿ ಚಂದ ಐತೆ. ಬಣ್ಣದ ಮನಿ, ಬಿಲ್ಡಿಂಗ್ ಮನಿ ನಿಮ್ದು. ಬಿಲ್ಡಿಂಗ್
ಎಷ್ಟೊಂದು 70 ವರ್ಷದ ಐತಲ್ಲ ಅಜ್ಜ ಇದು ಮನಿ.
ಬಿಲ್ಡಿಂಗ್ ಹಾಕಸ್ಕೋರಿ ನೀವು.
70 ವರ್ಷದ ಮನಿ ಹೆಂಗೆ ಇಟ್ಟಂದ್ರ ನೋಡ್ರಿ. ಒಂದು 2 ವರ್ಷ ಆಗೈತೆ ಕಟ್ರಿ, ಹಂಗೆ ಇಟ್ಟಂದ.
ಅಲ್ಲಿ ಕೊಟ್ಟಬಾಗಿ ಇದಂತಿ ಮಸ್ತ್ ಐತೆ ಅಕ್ಕ.
ಹಾಂ, ಅದು ಭಾರಿ ಅದ.
ಭಾರಿ ಐತಿ.
ಹೇಳಾಕ ಹೋಗ್ಬೇಡ ನೀ. ನಮ್ಮ ಅಪ್ಪನ ಮನೆ ಅಂತಿ ಬೆಂಕಿ. ಅವನ ಏನದು ಏನೋ ಅಂತಾರ, ಹಂಗೈತಿ. ಹೋಗ್ಲಿ.
ಮತ್ತೆ ಏನಾರು ಫೋನ್ ಹಚ್ಚಿದ್ರು ಅವರು?
ಹಾಂ, ಅವು ಕಸಬರಿಗಳು ಅವೇನು ಹಸ್ತಾವ.
ಅಲ್ಲಿ ಏನಾರ ಅಂದ್ರ?
ನೋಡ್ರಿ ಗೈಸ್, ಕಸಬರಿಗಳು ಅನ್ನಕತ್ತೀನಿ ನೋಡ್ಕೊಂಡ್ ಇನ್ನೊಂದ್ಸತಿ ಫೋನ್ ಹಚ್ಚ ನೋಡ್ರಿ. ನಾನು ಫೋನ್ ಹಚ್ಚಿ ಮಾತಾಡ್ದಾರಿ.
ನಮ್ಮ ಅಂಟಿ ಬಜೆ ಹಾಕಿ ಕೊಟ್ಟಾರ್ರಿ, ಅದನ್ನ ಕೊಡಾತ ನೋಡ್ರಿ.
ಹ್ಮ್.
ನೀ ತಗೋನಿ.
ಕ್ಯಾಮರ.
ಗೈಸ್ ನೋಡ್ರಿ ಗೈಸ್, ಇಡ್ಲಿ ವಡ ದೋಸೆ ಚಟ್ನಿ ಚಟ್ನಿ ಅಂತ ಕ್ಯಾರ ಹೇಳಿ ಇಡ್ಲಿ ವಡ ದೋಸೆ ತಿನ್ನಾಕತ್ತೀರಿ ಗೈಸ್.
ತಿನ್ ಬೇ.
ನೀನೇ ಬೇಕಾ? ನೀ ತಿನ್ನಿ. ಅವ್ರಿಗೆ ಕರಿ, ಅವ್ರಿಗೆ ಆಮೇಲೆ ಕರಿ ಅವ್ರಿಗೆ. ನಿಂಗೆ ಬೇಕಾ?
ನಂಗೆ ಬ್ಯಾಡ.
ಯಾಕ?
ನಾ ಆಗಲೇ ತಿಂದ್ ಬಂದೇನಿ. ಮತ್ತೊಂದು ಸಲ ಹೊಡ್ಯಾಕ ನೋಡ್ರಿ ಈಕಿ ಇನ್ನೊಂದು ಸಲ. ಆಗಳಾರ ನಾಲ್ಕು ತಿಂದಾಳ್ರಿ.
ಯಾರ?
ನೀನೇ.
ಯಪ್ಪ, ಎರಡ ತಿಂದೀನಿ.
ಹಾಂ, ಸಾರಿ ಸಾರಿ, ನಾನು ನಾಲ್ಕು ತಿಂದೇನಿ.
ನೀ ನಾಲ್ಕು ತಿಂದೆ, ನಾ ಎರಡ ತಿಂದೀನಿ.
ಹ್ಞೂ.
ಇಡ್ಲಿ, ವಡಾ, ದೋಸೆ, ಇವು
ಪಡ್ಡ.
ಇವು ಬಜ್ಜಿ.
ಇಲ್ಲಿ ನೋಡ್ರಿ ಗೈಸ್, ಹೆಂಗ ಹೆಂಗ ಐತ್ರಿ ಪುಣ್ಯ.
ಸಾಂಬಾರು.
ಇಡ್ಲಿ ದೊಡ್ಡ ಮಗಳು ಮಾಡ್ಯಾಳ, ಬಜ್ಜಿ ಸಣ್ಣ ಮಗಳು ಮಾಡ್ಯಾಳ. ಇಬ್ಬರು ಅಡಿಗೆ ಒಮ್ಮೆ ತಿನ್ನಕದಾರ, ಹೆಂಗೈತಿ? ಅಲ್ಲಿ ಬಿಡುವಾಗ ಎಷ್ಟು ಟೈಮ ಎಷ್ಟಾಗೈತಿ? ಎಷ್ಟು?
9:30 10 ಗಂಟೆಗೆ ಇತ್ತು.
ಒಂಬತ್ತುವರೆನಾಗೈತಿ.
ಆರಾಮ್ ಸ್ಲೋ ಬಂದೀವಿ ನಾವು, 1.5 ತಾಸು ಬಂದೀವಿ.
ತಿನ್ಬರ್ರಿ ನೀವು,
ಅಲ್ಲಿ ತಗೋರಿ, ತಿನ್ ತಿನ್
ತಿನ್ಬರ್ರಿ, ಊಟ ಮಾಡ್ಬರ್ರಿ ನೀವು, ಇಡ್ಲಿ ತಿನ್ಬರ್ರಿ.
ಅವ್ರು ತಿನ್ನತ್ತಿರ್ತಾರ.
ಸಾರು ಹಾಕ್ಲೇನ? ನಾ ತಿಂದು ಬಂದೆ ಬರೋ.
ಬರುವ ತಿಂದು ಬಂದೀವಿ ನಾವು.
ಏನು ಹಾಕ್ಲೇನ?
ರೊಟ್ಟಿ.
ಆಮೇಲೆ ಇನ್ನೊಂದು ನಿಂತ.
ಈಗ ನಾಷ್ಟ ಮಾಡ್ರಿ, ಇನ್ನೊಂದು ಅದು 2 ತಾಸು ಬಿಟ್ಟ ರೊಟ್ಟಿ ಬಿಡ್ರಿ.
ರೊಟ್ಟಿ ಮಾಡಿ.
ಯಮ್ಮ, ಇದ್ರಾಗ ಇನ್ನು ಬ್ಯಾರಲ್ದಾಗ ನೀರು ಕುಡಿಬಾರ್ದಾ?
ಯಾಕ
ಯಾರೋ ಒಂದು ಕಾಮೆಂಟ್ ಹಾಕಿದ್ರಪ್ಪ, ಬ್ಯಾರಲ್ದಾಗ ನೀರು ಕುಡಿಬಾರ್ದಂತ.
ಅಂತಾರ?
ಅವು ಐದ ಫೈಬರ್ ಇರ್ತಾವಲ್ಲ, ಅದಕ್ಕೆ.
ಮತ್ ಕೊಡದಾಗಿನ ಕುಡಿತೀವಲ್ಲ, ಕೊಡಗಿ ತಂದು ಹಾಕು.
ನಂಗೆ ಗೊತ್ತಿಲ್ಲ ಒಟ್ಟು, ಸುಮ್ ನನಗೆ ಬಿಲ್ಡಪ್ ಮಾತಮ್ಮ.
ಏನಿಲ್ಲ.
ಏನಾತ?
2 ಲಕ್ಷ ಮಂದಿ ಜೋಗಮ್ಮಗಳಿಗೆ, 2 ಲಕ್ಷ ಮಂದಿ.
ಎರಡು 2 ಲಕ್ಷ ಸೀರೆ.
2 ಲಕ್ಷ ಸೀರೆ. ಎರಡು ಲಕ್ಷ ಅಂದ್ರೆ ನಾ 300 ರೂಪಾಯಿ ಕೊಂದ ಹಿಡಿದ್ರು, 2 ಲಕ್ಷ ಅಂದ್ರೆ 3-6 ಲಕ್ಷ ರೂಪಾಯಿ ಸೀರೆ ಅದು.
ಸೀರೆ.
ಹ್ಞೂ.
ರೊಕ್ಕ 6 ಲಕ್ಷ ರೂಪಾಯಿ ರೊಕ್ಕ.
ಮತ್ತು
200 ಹಿಡಿದ್ರು 2 ಲಕ್ಷ ರೂಪಾಯಿ ಆಯ್ತು.
ಬುಂದೇದು ಉಂಡೆ ಹಡ್ಲಿಗೆ ಎಲ್ಲರಿಗೆ ಹೊಸ ಹೊಸ ಹಡ್ಲಿಗೆ ಬುಂದೇದು ಉಂಡೆ ಹಡ್ಲಿಗೆ ತುಂಬಿದಾರ, ತುಂಬ್ಯಾರಂತ.
2 ಲಕ್ಷ 4 ಲಕ್ಷ ರೂಪಾಯಿ ಆಯ್ತು. ಹ್ಞೂ.
ಹಿಂಗೆ ದೊಡ್ಡ ಏನು ಎಲ್ಲಮ್ಮ ಏನು ಕಡಿಮೆ ಮಾಡಿಲ್ಲ, ಮಾಡಾರನ ಎಲ್ಲ ಅಷ್ಟು ಸಡಗರದಿಂದ ಮಾಡಿ ಹೊಕ್ಕಾರ ನೋಡಿ. 2 ದಿನ 4 ದಿನ ಇದ್ದಿದ್ದು. ಅಲ್ಲಿ ಮ್ಯಾಲ ಜಗದಗ್ನಿ ಗುಡಿ ಅಂತೇಳಿ ಇದನ್ನ ಹಾಕಿದ್ರು ಪೆಂಡಲ್ ಅಲ್ಲಿ.
ಎಲ್ಲಮ್ಮನ್ನ ಈಗ ಯಾಕೆ ಲಾಕ್ ಮಾಡ್ಯಾರ ಅಂದ್ರೆ, ದೊಡ್ಡ ಮಾಸ್ಟರ್ ಪ್ಲಾನ್ ಮುಂದೆ ಇದ್ರಾಗ ಇದಾಗೋದೈತೆ ಅದು. ಯಾಕಂದ್ರೆ ತಿರುಪತಿಗಿನ ಸೇಮ್ ಸಿಸ್ಟಮ್ ಆಗೋದು.